Vijay Raghavendra ಅಭಿನಯದ, ಕಿಶೋರ್ ಮೂಡಬಿದ್ರೆ ನಿರ್ದೇಶನದ ರಿಪ್ಪನ್ ಸ್ವಾಮಿ ಸಿನಿಮಾ ರಾಜ್ಯಾದ್ಯಂತ ನಿನ್ನೆ ರಿಲೀಸ್ ಆಗಿದೆ. ಈ ಶೋ ನೋಡಿದವರು ಫಿದಾ ಆಗಿ ಹೋಗಿದ್ದಾರೆ. ಚಿಕ್ಕಮಗಳೂರು, ಶಿವಮೊಗ್ಗ, ಬೆಂಗಳೂರು ಸೇರಿದಂತೆ ಹಲವು ಕಡೆ ಸಿನಿಮಾ ರಿಲೀಸ್ ಆಗಿ ಭರ್ಜರಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಇದೀಗ ರಿಪ್ಪನ್ ಸ್ವಾಮಿ ಸಿನಿಮಾ ನೋಡಿದ ಸ್ಟೂಡೆಂಟ್ಸ್ ಆಗಿರಬಹುದು, ದೊಡ್ಡವರಾಗಿರಬಹುದು, ಎಲ್ರಿಗೂ ಕಾಡಿದಂಥ ವಿಚಾರ ಅಂದ್ರೆ ಅದು ವಿಜಯ್ ರಾಘವೇಂದ್ರ ಅವರ ಲುಕ್. ಒಂದ್ ಕಡೆ ವಿಜಯ್ ರಾಘವೇಂದ್ರ ಅವರ ನಟನೆಗೆ ಜನರು ಫಿದಾ ಆದ್ರೆ, ಮತ್ತೊಂದ್ ಕಡೆ ಸಿನಿಮಾದ ಹಾಡುಗಳು ಕ್ರೇಜ್ ಸೃಷ್ಟಿಸಿವೆ. ಒಟ್ಟಾರೆ ಎಲ್ಲ ಕಡೆ ರಿಪ್ಪನ್ ಸ್ವಾಮಿಯದ್ದೇ ಹವಾ ಶುರುವಾಗಿದ್ದು, ಈ ಸಿನಿಮಾ ಬಗ್ಗೆ ಜನ ಏನಂತಾರೆ ಕೇಳೋಣ ಬನ್ನಿ.
ಚೆನ್ನಾಗಿದೆ, ನೋಡ್ಬೋದು.
ಚೆನ್ನಾಗಿದೆ ಸರ್, ನೋಡ್ಬೋದು.
Okay, average movie, average movie.
ಚೆನ್ನಾಗಿದೆ, ನೋಡ್ಬೋದು. ಸ್ಟೋರಿ ಎಲ್ಲ ಸ್ವಲ್ಪ ಚೆನ್ನಾಗಿದೆ.
ಚೆನ್ನಾಗಿದೆ. ಚೆನ್ನಾಗಿದೆ.
ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಸೂಪರ್.
ಮೂವಿ ಚೆನ್ನಾಗಿತ್ತು, ಎಲ್ಲರೂ ಬಂದು ನೋಡ್ಬೋದು. ಅವರ ಒಂದು ಪಾತ್ರ ಎಲ್ಲ ಹೇಗೆ ಅಭಿನಯಿಸಿದ್ದಾರೆ ತುಂಬ ಇಷ್ಟ ಆಯಿತು. ವಿಜಯ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಇಲ್ಲ ಇಲ್ಲ, ಚೆನ್ನಾಗಿ ಚೆನ್ನಾಗಿದೆ. ನಮ್ಮ ತುಪ್ಪೂರು ಮಂಜವರು, ರಾಜಪ್ಪ ಗೌಡರು, ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ, ತುಂಬ ಚೆನ್ನಾಗಿದೆ. ನಮ್ಮ ತುಪ್ಪೂರು ಮಂಜುನಾಥ್ ಗೌಡರು ಅವರು ನಿರ್ಮಾಣ ಮಾಡಿದ್ದಾರೆ. ಮತ್ತು ಜೊತೆಗೆ ಕಿಶೋರ್ ಮೂಡುಬಿದ್ರೆ ಒಳ್ಳೆ ನಿರ್ದೇಶನ. ಹಾಗಾಗಿ ಇದು ನೂರು ದಿವಸ ಓಡಲಿ ಅಂತೇಳಿ ಹಾರೈಸ್ತೇವೆ. ತುಂಬ ಚೆನ್ನಾಗಿ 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 ಮಾಡಿದ್ದಾರೆ. ತುಂಬ ಒಂದು ವಿಭಿ ವಿಭಿನ್ನ ಪಾತ್ರವನ್ನು ವಿಜಯ ರಾಘವೇಂದ್ರ ಮಾಡಿದ್ದಾರೆ.
ತುಂಬ ಚೆನ್ನಾಗಿತ್ತು. ನೂರು ದಿನ ಓಡ್ತದೆ ಇದು. ಮತ್ತು ನಮ್ಮ ಮನೆಯಲ್ಲಿ ಶೂಟ್ ಆಗಿದೆ ಇದು. ಚೆನ್ನಾಗಿದೆ, ಬನ್ನಿ ಎಲ್ಲರೂ ಬನ್ನಿ ನೋಡಿ. ನಿಮ್ಮ ಕುಟುಂಬದವರನ್ನು ಕರೆದುಕೊಂಡು ಬಂದು ತನ್ನಿ. ರಾಘವೇಂದ್ರ ಅವರದ್ದು ಪಾತ್ರ ಚೆನ್ನಾಗಿತ್ತು.
ಚೆನ್ನಾಗಿದೆ ಮೂವಿ, ನೋಡ್ಬೋದು. ಒಂದು ಸಂದೇಶನೇ ಇದೆ, ಸಮಾಜಕ್ಕೆ ಒಂದು ಸಂದೇಶನೂ ಕೊಟ್ಟಿದ್ದಾರೆ ಅದರಲ್ಲಿ. ಹೌದೇ, ಇಲ್ಲಿ ನಮ್ಮ ಬಸರಗೆಟ್ಟೆ ಏರಿಯಾದಲ್ಲೇ ಎಲ್ಲ ಆಗಿರೋದು. ಚೆನ್ನಾಗಿದೆ ಮೂವಿ, ನೋಡ್ಬೋದು. ಇಲ್ಲ, ಚೆನ್ನಾಗಿ ಮಾಡಿದ್ದಾರೆ ವಿಜಯ ರಾಘವೇಂದ್ರ, ಚೆನ್ನಾಗಿ ಮಾಡಿದ್ದಾರೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ News Malnad ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.